ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಉತ್ತರ ಕರ್ನಾಟಕ ಕಡೆ ನಾಗರ ಪಂಚಮಿಗೆ ವಿಶೇಷವಾಗಿ ಶೇಂಗಾ ಉಂಡಿ ಮಾಡ್ಕೋತಾರು. ಶೇಂಗಾ ಉಂಡಿ ಬಹಳ ತರ ಮಾಡ್ಕೋತಾರು. ಇವತ್ ನಾನು ಸುಲಭವಾಗಿ ಮತ್ತೆ ಎಲ್ಲಾರು ಮಾಡ್ಕೊಳ್ಳುವಂಗ ಮಾಡಿ ತೋರಿಸ್ತೀನಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಉಂಡಿ ಮಾಡಾಕ ಶೇಂಗಾ ಕಾಳು ಬೇಕು. ಇಲ್ಲ ನಾನು 1 ಕಪ್ ಶೇಂಗಾ ಕಾಳು ತಗೊಂಡೇನು, 1 ಕಪ್ ಆಗುವಷ್ಟ ಬೆಲ್ಲ ತಗೊಂಡೇನು. ನೀವು ಬೆಲ್ಲ ಬೇಕಂದ್ರ ಒಂದ್ ಸ್ವಲ್ಪ ಕಡಿಮೆ ಹಾಕಿ ಬಿ ಮಾಡ್ಕೋಬಹುದು. 1 ಚಮಚ ಆಗುವಷ್ಟ ಎಣ್ಣೆ ತಗೊಂಡೇನ. ನೀವು ತುಪ್ಪ ಹಾಕಿ ಮಾಡ್ಕೋಬಹುದು. ತುಪ್ಪ ಹಾಕಿ ಮಾಡ್ಕೊಂಡ್ರ ಟೇಸ್ಟ್ ಚಲೋ ಇರ್ತೈತಿ. ಈಗ ಶೇಂಗಾ ಕಾಳು ಹುರ್ಕೊಳ್ಳೋನು. ಶೇಂಗಾ ಕಾಳು ಹುರ್ಕೊಳಕ ಒಂದ್ ಕಡೆ ಕೈ ಹಾಕಿಟ್ಟಿದ್ದೇನೆ ನಾನು. ಇದ್ರಾಗ ಈಗ ಶೇಂಗಾ ಕಾಳು ಹಾಕ್ತೇನು. ಇವತ್ನ ಸಣ್ಣ ಉರಿಯಲ್ಲಿ ಇಟ್ಟ ಚಲೋದಂಗ ಹುರ್ಕೋಬೇಕು. ಶೇಂಗಾ ಕಾಳ ಕ್ರಿಸ್ಪಿ ಆಗ್ಬೇಕವ. ಈ ಉಂಡಿ ಮಾಡ್ಕೊಳಕೇನ ಭಾಳ ಟೈಮ್ ಹತ್ತುದಿಲ್ಲ ನಮಗ, ಸುಲಭವಾಗಿ ಬಿ ಮಾಡ್ಕೋಬಹುದು ಇವತ್ತಿನ ಉಂಡಿ. ಶೇಂಗಾ ಕಾಳು ಉಂಡಿ ಭಾಳ ನಮೂನಿ ಮಾಡ್ತಾರು. ಇದ್ರಾಗ ಒಣ ಕೊಬ್ಬರಿ ತುರಿ ಹಾಕಿ ಬಿ ಮಾಡ್ತಾರು, ಪುಟಾಣಿ ಹಾಕಿ ಮಾಡ್ತಾರು, ಬಿಳಿ ಎಳ್ಳು ಹಾಕಿ ಮಾಡ್ತಾರು, ಭಾಳ ತರ ಮಾಡ್ತಾರು. ನಾ ಯಾವ ತರ ಮಾಡ್ತೇನಲ್ಲ ಅದನ್ನ ಮಾಡಿ ತೋರ್ಸದನು. ಶೇಂಗಾ ಕಾಳು ಹುರಿದಾವು. ಈಗ ಇವತ್ನ ತೆಗೆದು ಇಟ್ಕೋತಾನ ಒಂದ್ ಪ್ಲೇಟ್ನ್ಯಾಗ. ಶೇಂಗಾ ಕಾಳು ನೀವು ಸಣ್ಣ ಉರಿಯಲ್ಲಿ ಇಟ್ಟ ಚಲೋದಂಗ ಹುರ್ಕೊಂಡ್ರಿ ಅಂದ್ರ ಅದ್ರ ಟೇಸ್ಟ್ ಚಲೋ ಬರ್ತೈತಿ. ಇವ ಆರ್ಲಿ, ಆರಿದ ಬಳಿಕ ಇವತ್ತನ್ ಸಿಪ್ಪೆ ತಕೋತೇನೆ ನಾನು. ಇವ್ ಶೇಂಗಾ ನೋಡ್ರಿ ಎಲ್ಲಾ ಸಿಪ್ಪೆ ತಕೊಂಡ ಒಡದ್ ಇಟ್ಕೊಂಡೆ ನಾನು, ಬ್ಯಾಳಿ ಮಾಡಿ ಇಟ್ಕೊಂಡೇನು. ಈಗ ನಾವ ಉಂಡಿ ಕಟ್ಕೊಳ್ಳೋನು. ಉಂಡಿ ಕಟ್ಕೊಳಕ ಕಡಾಯಿ ಕಾಯಕ ಇಟ್ಟಿದ್ದೇನೆ ನಾನು. ಇದ್ರಾಗ ಈ ಬೆಲ್ಲ ತಗೊಂಡಿದ್ದುಲ್ಲ ಅದನ್ನ ಹಾಕೋಬೇಕು. ಬೆಲ್ಲ ಸಣ್ಣಾಗಿ ಜಜ್ಜ್ ಹಾಕೋರಿ. ಈಗ ಇಲ್ಲಿ ನಾವ 1-2 ಚಮಚ ಆಗುವಷ್ಟ ನೀರ್ ಹಾಕೋಬೇಕು. ಬೆಲ್ಲದಾಗ ಏನಾರ ಕಸರ ಅದು ಏತ್ ಅನಿಸ್ತಂದ್ರ ನೀವು ಒಂದ್ ಸ್ವಲ್ಪ ನೀರ್ ಹೆಚ್ಚ ಹಾಕಿ ಅದನ್ನ ಸೋಶ್ ಮಾಡ್ಕೋಬಹುದು. ಈಗ ನಾ ತಗೊಂಡಿರೋ ಬೆಲ್ಲ ಚಲೋ ಐತಿದ, ಕ್ಲೀನ್ ಐತಿ, ಅದಕ್ಕಾಗಿ ನಾನು ಸೋಸ್ಕೊಳನಿಲ್ಲ. ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಗೊಂಡ್ ಮಾಡದೇನು. ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ಉಂಡಿ ಹೆಲ್ದಿಯಾಗಿ ಮಾಡ್ಕೋಬಹುದು ನಾವ. ಶೇಂಗಾ ಕಾಳು ಬಿ ಹೆಲ್ತಿಗೆ ಒಳ್ಳೆಯದ. ಈಗಿದ ಬೆಲ್ಲ ಕರಗ್ಬೇಕು. ಇದ್ ನೋಡ್ರಿ, ಇದ ಕುದಿಯಾದೈತಿ. ಈಗ ಇಲ್ಲಿ 1 ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನ ಇದ್ರಾಗ.
ತುಪ್ಪ ಹಾಕಿ ಬಿ ಮಾಡ್ಕೋಬಹುದು. ಈಗ ನೋಡ್ರಿ, ಇದ್ ಆಗೇತಿ. ಈಗ ಇದ ಗಟ್ಟಿ ಪಾಕ ಆಗೇತಿ. ಒಂದ್ ಪ್ಲೇಟ್ನಾಗ ಈ ತರ ನೀರ್ ತಗೊಂಡ ಈ ಪಾಕ ಒಂದ್ ಸ್ವಲ್ಪ ಇದ್ರಾಗ ಹಾಕ್ರಿ. ಇದ ನೀರ್ ಜೋಡಿ ಕುಡ್ಕೊಲಿಲ್ಲ, ಹಿಂಗ್ ಗಟ್ಟಿ ಆಗದಿತ್ತಂದ್ರ ತಿಳ್ಕೊಬೇಕ್ ನೀವ ಪಾಕ ಆಗೈತಿ. ನೋಡ್ರಿ, ಇದ ಗಟ್ಟಿಯಾಗಿ ಉಂಡಿ ಆಗತೈತಿ. ಈಗ ನಾವು ಈ ಶೇಂಗಾ ಕಾಳು ಹಾಕಿ ಮಿಕ್ಸ್ ಮಾಡ್ಬೇಕು. ನೋಡ್ರಿ, ಎಲ್ಲಾ ಚಲೋದಂಗ ಮಿಕ್ಸ್ ಮಾಡ್ರಿ. ಪಾಕ್ ನೀವ ನೀರ ಹಾಕಿ ನೋಡ್ರಿ, ಅದು ಉಂಡಿಗತೆಕ್ ಆಗಿತ್ತಂದ್ರ ಅದು ಕರೆಕ್ಟ್ ಆಗಿ ಆಗೈತಿ ಅಂತ ತಿಳ್ಕೊಬೇಕು. ಇದ ಆ ರೀತಿ ಈಗ ಉಂಡಿ ಕಟ್ಟುಣ ನಾವ. ಕೈಗೆ ಒಂದ್ ಸ್ವಲ್ಪ ಎಣ್ಣಿ ಬೇಕಾ ತುಪ್ಪ ಯಾವ್ದಾದ್ರು ಒಂದ ಹಚ್ಕೋರಿ. ಒಂದ್ ಜರ ಬಿಸಿ ಇರ್ತನ ಕಟ್ರಿ ಉಂಡಿ. ನಿಮಗೆ ಎಷ್ಟ್ ದೊಡ್ಡ ಬೇಕ ಅಷ್ಟ್ ದೊಡ್ಡ ಮಾಡ್ಕೋಬಹುದು. ನೋಡ್ರಿ, ಸುಲಭವಾಗಿ ಮಾಡ್ಕೋಬಹುದು ಉಂಡಿ. ಪೂರಾ ಆರೋ ತಕ ಬಿಡಾಕ್ ಹೋಗ್ಬ್ಯಾಡ್ರಿ, ಒಂದ್ ಜರ ಬಿಸಿ ಇರ್ತನ ಕಟ್ಕೋರಿ. ಎಲ್ಲಾ ಉಂಡಿನೂ ಕಟ್ತೇನೆ ನಾನು. ಈ ಉಂಡಿ ಕಟ್ಕೋಬೇಕಾದ್ರ ನಿಮಗ ಪೂರಾ ಆರಿತಂದ್ರ ಅದ ಗಟ್ಟಿ ಆಗ್ತೈತಿ. ಆ ಗಟ್ಟಿ ಆತಂದ್ರ ನೀವು ಒಂದ್ ಸ್ವಲ್ಪ ಮತ್ತ ಅದನ್ನ ಬಿಸಿ ಮಾಡಿ ಉಂಡಿ ಕಟ್ಕೋಬಹುದು. ಇಲ್ಲಿ ನೋಡ್ರಿ, ನಾನು ಎಲ್ಲಾ ಉಂಡಿನೂ ಕಟ್ಕೊಂಡೆನು.
ನೋಡಿದ್ರಲ್ಲ ಶೇಂಗಾ ಉಂಡಿ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದ.